ದಾಂಡೇಲಿಯ ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಗೆ ಬೆಳ್ಳಿ ಹಬ್ಬದ ಸಂಭ್ರಮ, ಪ್ರಾಚಾರ್ಯ ಅಮೃತ್ ರಾಮರತ್ ಮಾಹಿತಿ. ಕೆನರಾ ವೆಲ್ಫೇರ್ ಟ್ರಸ್ಟ್ ಅಧೀನದಲ್ಲಿ ನಡೆಯುತ್ತಿರುವ ದಾಂಡೇಲಿ ನಗರದ ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿದ್ದು, ಈ ನಿಟ್ಟಿನಲ್ಲಿ ಜನವರಿ ಅಂತ್ಯದೊಳಗೆ ಬೆಳ್ಳಿ ಹಬ್ಬ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ ಎಂದು ಜನತಾ ವಿದ್ಯಾಲಯ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಅಮೃತ್ ರಾಮರತ್ ಅವರು ಹೇಳಿದರು. ಅವರು ಇಂದು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ದಾಂಡೇಲಿಯ ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಶೈಕ್ಷಣಿಕ ವರ್ಷದಲ್ಲಿ ಎಂಟು ವಿದ್ಯಾರ್ಥಿಗಳೊಂದಿಗೆ ಆರಂಭಗೊಂಡ ಈ ವಿದ್ಯಾಲಯ ಸಾವಿರಾರು ವಿದ್ಯಾರ್ಥಿಗಳ ಶೈಕ್ಷಣಿಕ ಉನ್ನತಿಗೆ ಮಹೋನ್ನತ ಪಾತ್ರವನ್ನು ವಹಿಸಿದೆ. ಸಂಸ್ಥೆಯ ಆಡಳಿತ ಮಂಡಳಿಯ ಮಾರ್ಗದರ್ಶನದಲ್ಲಿ, ಶಾಲೆಯ ಶಿಕ್ಷಕ ವೃಂದ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದಲ್ಲಿ ಶಾಲೆಯ ಹಳೆ ವಿದ್ಯಾರ್ಥಿಗಳನ್ನು ಸಂಘಟಿಸಿಕೊಂಡು ಶಾಲೆಯ ಸಮಗ್ರ ಅಭಿವೃದ್ಧಿಗಾಗಿ ವಿಶೇಷ ಯೋಜನೆ ಯೋಚನೆಗಳೊಂದಿಗೆ ಜನವರಿ ಅಂತ್ಯದೊಳಗೆ ಶಾಲೆಯ ಬೆಳ್ಳಿ ಹಬ್ಬ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದೇವೆ. ಈ ಶಾಲೆಯಲ್ಲಿ ಕಲಿತು ಹೋದ ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದ ಜೊತೆಗೆ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ತುಂಬು ಹೃದಯದ ಸಹಕಾರವನ್ನು ನೀಡುವಂತೆ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ರೀಟಾ ಡಯಾಸ್, ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ನಂದಿನಿ ನಾಯ್ಕ್, ಕೆನರಾ ವೆಲ್ಫೇರ್ ಟ್ರಸ್ಟ್ನ ಬಿಎಡ್ ಕಾಲೇಜಿನ ಪ್ರಾಚಾರ್ಯರಾದ ಸಹನಾ ಸೂರ್ಯವಂಶಿ, ಜನತಾ ವಿದ್ಯಾಲಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂಬಿ ಅರವಳ್ಳಿ, ಇಎಂಎಸ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ನಾರಾಯಣ್ ನಾಯ್ಕ್ ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು ನಮ್ಮ ಶಾಲೆಗೆ ಇಪ್ಪತ್ತೈದು ವರ್ಷದ ಆ, ವಾರ್ಷಿಕೋತ್ಸವ. ಇದನ್ನು ನಾವು ಬೆಳ್ಳಿ ಮಹೋತ್ಸವ ಅಂತ ಆಚರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಜನತಾ ವಿದ್ಯಾಲಯಕ್ಕೆ ಇಪ್ಪತ್ತೈದು ವರ್ಷಗಳ ಸಂಭ್ರಮದ ಆಚರಣೆ ನಿಮಿತ್ತ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆಗಮಿಸಿದ ತಮ್ಮೆಲ್ಲರನ್ನು ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಬರಮಾಡ್ಕೊಳ್ತಾ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರಲ್ಲಿ ಆರಂಭಗೊಂಡಂಥ ಈ ಕನ್ನಡ ಮಾಧ್ಯಮ ಶಾಲೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ವರ್ಷದಲ್ಲಿ ಇಪ್ಪತ್ತೈದು ವರ್ಷಾಂತಗಳನ್ನು ಪೂರೈಸ್ತಾ ಇದೆ. ತನ್ನಿಮಿತ್ತ ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅನ್ನುವಂಥ ಆಲೋಚನೆ ಎಲ್ಲ ಪಾಲಕ ಬಂಧುಗಳದ್ದು ಮತ್ತು ಸಿಬ್ಬಂದಿ ವರ್ಗದವರದ್ದು, ಆಡಳಿತ ಮಂಡಳಿಯದು ಆಗಿದೆ. ಈ ಶಾಲೆ ಆರಂಭವಾಗಲಿಕ್ಕೆ ಕಾರಣವಾದದ್ದು ಜನತಾ ವಿದ್ಯಾಲಯದಲ್ಲಿ ವಿಶೇಷವಾದಂತಹ ಗುಣಮಟ್ಟವನ್ನು ಕಾಯ್ದುಕೊಳ್ಳುವ ಇನ್ನೊಂದು ವಿಂಗ್ ಬೇಕಾಗಿತ್ತೆ ಅನ್ನುವಂಥ ವಿಚಾರ ನಮ್ಮ ಪಾಲಕ ಬಂಧುಗಳಿಂದ ಬಂದದರಿಂದಾಗಿ, ಆ ನಿಟ್ಟಿನಲ್ಲಿ ಸನ್ಮಾನ್ಯ ದಿವಂಗತ ಎಂ ಎಸ್ ಲಮಾಣಿಯವರು ಮುಂದಾಲೋಚನೆಯಿಂದಾಗಿ ಈ ಶಾಲೆಯನ್ನು ಆರಂಭ ಮಾಡಿದರು.
ಇಲ್ಲಿಯ ಸ್ವತಂತ್ರವಾದಂಥ ಕಟ್ಟಡವನ್ನು ತಾವು ನೋಡ್ತಾ ಇದ್ದೀರಿ. ವಿದ್ಯಾರ್ಥಿ ಸಂಖ್ಯೆ ಇವತ್ತು ಮುನ್ನೂರ ಎಪ್ಪತ್ತನ್ನು ತಲುಪಿದೆ. ಹದಿನಾಲ್ಕು ಜನ ಸಿಬ್ಬಂದಿ ವರ್ಗದವರು ಇಲ್ಲಿ ನೌಕರಿ ಮಾಡ್ತಾ ಇದ್ದಾರೆ. ಉತ್ತಮ ಗುಣಮಟ್ಟದವನ್ನು ಕಾಯ್ದುಕೊಳ್ಳುವಲ್ಲಿ ನಮ್ಮ ಸಿಬ್ಬಂದಿ ವರ್ಗ ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಿದ್ದರೂ ಸಹಿತ ಅದರ ಸಮಾಧಿಯಾಗಿ ಯಾವುದೇ ಫೀಸಿನ ಹೊರೆ ಆಗದ ಹಾಗೆ ಗುಣಮಟ್ಟವನ್ನು ಕಾಯ್ದುಕೊಳ್ಳುವಂಥ ಶಿಕ್ಷಣವನ್ನು ನೀಡುವಲ್ಲಿ ನಮ್ಮ ಟ್ರಸ್ಟ್ನ ಆದೇಶಕ್ಕೆ ಅನುಗುಣವಾಗಿ ನಾವು ಆ ಕಾರ್ಯತತ್ಪರರಾಗಿದ್ದೇವೆ. ಈ ಸಂಸ್ಥೆ ಒಂದು ವಿಶೇಷವಾದಂಥ ಮನ್ನಣೆಗೆ ಒಳಗಾಗಬೇಕು. ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಸಮಾಜದ ಒಂದು ಆಸ್ತಿ ಆಗಬೇಕು, ಸಮಾಜಕ್ಕೊಂದು ಕೊಡುಗೆಯನ್ನು ಕೊಡುವಂತ ಆಗಬೇಕು ಅನ್ನುವಂಥ ಮಹದಾಶೆ ನಮ್ಮದೆಲ್ಲರದ್ದು. ಈಗಾಗಲೇ ಜನತಾ ವಿದ್ಯಾಲಯ ತನ್ನ ಐವತ್ತು ವಸಂತಗಳನ್ನು ಪೂರೈಸಿ ಗೋಲ್ಡನ್ ಜುಬ್ಲಿಯನ್ನು ಪೂರೈಸಿದೆ. ಎಪ್ಪತ್ತರ ಹಂತಕ್ಕೆ ತಲುಪ್ತಾ ಇದೆ. ಇ ಎಂ ಎಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಸಹಿತ, ಪ್ರಾಥಮಿಕ ಶಾಲೆ ಸಹಿತ ಕಾರ್ಯನಿರ್ವಹಿಸ್ತಾ ಇದೆ. ಅದರಲ್ಲಿ ಕನ್ನಡ ಮಾಧ್ಯಮ ಈ ಶಾಲೆ ಇದೆಯಲ್ಲ, ಇದು ಪ್ರೌಢ ಹಂತಕ್ಕೆ ಹೋಗಬೇಕಾಗಿತ್ತು. ಆದರೆ ನಮಗೆ ಇದನ್ನು ನಿರ್ವಹಿಸುವಲ್ಲಿ ಆರ್ಥಿಕವಾದಂತಹ ಒಂದು ತೊಂದರೆ ಎದುರಾಗಿದೆ, ಎದುರಾಗ್ತಾ ಇದೆ. ಆದರೂ ಸಹಿತ ನಮ್ಮ ಮಾತೃ ಸಂಸ್ಥೆ ಆ ಎಲ್ಲ ಒಂದು ಆರ್ಥಿಕ ಹೊರೆಯನ್ನು ಇಲ್ಲೇ ನಿರ್ವಹಿಸುವ ಹಾಗೆ ಎಲ್ಲ ಸಂಸ್ಥೆಗಳ ಜೊತೆಯಲ್ಲಿ ಸಹಕಾರವನ್ನು ತೆಗೆದುಕೊಳ್ಳುವುದರ ಮೂಲಕ ಈ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದೆ. ಈಗ ಸರ್ಕಾರದಿಂದ ಅನುದಾನಕ್ಕೆ ಒಳಪಡಬೇಕಾದಂಥ ಈ ಸಂಸ್ಥೆ, ಅದಕ್ಕಾಗಿ ಕಾಯ್ತಾ ಇದ್ದೇವೆ. ಜೊತೆಗೆ ಇಲಾಖೆಗೊಂದು ಕಿರೀಟ ಮಣಿ ಆಗಬೇಕು ಈ ಶಾಲೆ, ಈ ಆವರಣಕ್ಕೊಂದು, ಜನತಾ ವಿದ್ಯಾಲಯದ ಆವರಣಕ್ಕೊಂದು ವಿಶೇಷವಾದಂಥ ವಿಂಗ್ ಆಗಬೇಕು ಅನ್ನುವಂಥ ನಮ್ಮ ಆಸೆ ಇದೆ. ಆ ಹಿನ್ನೆಲೆಯಲ್ಲಿ ಒಂದು ಚಿಕ್ಕದಂಥ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಓದಿ ಹೋದಂಥ ಇಪ್ಪತ್ತೈದು ವರ್ಷದ ಹಿಂದಿನ ವಿದ್ಯಾರ್ಥಿಗಳು ಇವತ್ತು ಸಮಾಜದ ಮುಂಚೂಣಿಯಲ್ಲಿದ್ದಾರೆ. ಅವರ ಗಮನಕ್ಕೂ ಈ ವಿಷಯ ಹೋಗಲಿ, ಪಾಲ ಪಾಲಕ ಬಂಧುಗಳಿಗೂ ಈ ವಿಷಯ ಮುಟ್ಲಿ. ಜೊತೆಗೆ ಈ ಸಂಸ್ಥೆಯ ಅಭಿವೃದ್ಧಿಗಾಗಿ ಅವರ ಸಹಾಯವೂ ಸಹಿತ ನಮಗೆ ಅತಿ ಅವಶ್ಯಕವಾಗಿದೆ. ಆ ಸಹಾಯವನ್ನು ನಿರೀಕ್ಷೆ ಮಾಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಅಲ್ಯೂಮಿನಿಯನ್ನು ರಚಿಸಿ ಆ ಮೂಲಕ ನಾವು ನಿಧಿ ಸಂಗ್ರಹಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ಕಾರ್ಯಕ್ರಮದ ನಿರ್ವಹಣೆಗಾಗಿ ಮಾತ್ರ ಇದು ಅಲ್ಲ, ಈ ಸಂಸ್ಥೆಯ ನಿರ್ವಹಣೆಗಾಗಿ, ಸಂಸ್ಥೆಯ ಸಿಬ್ಬಂದಿಗಳ ನಿರ್ವಹಣೆಗಾಗಿ, ಜೊತೆಗೆ ಇನ್ನೂ ಸೌಲಭ್ಯಗಳನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ, ವಿದ್ಯಾರ್ಥಿಗಳಿಗಾಗಿ ಸೌಲಭ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಆ ಒಂದು ನಿಧಿ ಸಂಗ್ರಹದಲ್ಲಿ ತೊಡಗಿದ್ದೇವೆ. ಜೊತೆಗೆ ಸಾಮಾಜಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವಲ್ಲಿ ಈ ಸಂಸ್ಥೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಮುಂದೆ ಇರಬೇಕು.
ಗುರುಗಳು ಏನು ಹೇಳಿಕೊಟ್ಟಂಥ ಪಾಠ ಇದೆಯೋ, ಡಾಕ್ಟರ್ ದಿನಕರ್ ದೇಸಾಯಿಯವರ ಕನಸು ಏನಾಗಿತ್ತೋ, ಆರ್ಥಿಕವಾಗಿ ಹಿಂದುಳಿದಂತಹ ಯಾವ ವರ್ಗದವರಿಗೆ ಓದಿಸ್ಲಿಕ್ಕೆ ಆಗ್ತಾ ಇಲ್ವೋ ಅಂತಹ ವಿದ್ಯಾರ್ಥಿಗಳಿಗಾಗಿ ಶಿಕ್ಷಣ ಸಂಸ್ಥೆ ತಲೆ ಎತ್ತಿ ನಿಂತ್ಕೊಂಡಿದೆ. ಈಗಾಗಲೇ ತಮಗೆಲ್ಲ ತಿಳಿದ ಹಾಗೆ ಈ ಜಿಲ್ಲೆಯಲ್ಲಿಯೇ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾದಂಥ ಮಾನ್ಯತೆ ಒಳಗಾದಂಥ ಶಿಕ್ಷಣ ಸಂಸ್ಥೆ ಎನ್ನುವುದಾದರೆ ಅದು ಕೆನರಾ ವೆಲ್ಫೇರ್ ಟ್ರಸ್ಟ್. ಆ ಟ್ರಸ್ಟಿನ ಚೇರ್ಮನ್ ಆಗಿರುವಂಥ ಎಸ್ ಪಿ ಕಾಮತ್ರವರು ಸಹಿತ ಸರ್ವ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ನಮಗೆ ಬೆಂಬಲವಾಗಿದ್ದಾರೆ ಮತ್ತು ಆದರ್ಶಗಳನ್ನು ನಮಗೆ ಮುಂದೆ ಇಟ್ಟಿದ್ದಾರೆ. ಈ ಆದರ್ಶವನ್ನು ಪಾಲನೆ ಮಾಡಬೇಕು ನೀವು ಅಂತ, ಇದು ನಿಮ್ಮ ಮು- ಮುಖ್ಯ ಆದ್ಯತೆ ಆಗಬೇಕು. ಜೊತೆಗೆ ಮಕ್ಕಳಲ್ಲಿ ಒಂದು ಶಿಸ್ತನ್ನು, ಸಂಸ್ಕಾರವನ್ನು ನೀಡುವಂತ ಆಗಬೇಕು. ಆ ಹಿನ್ನೆಲೆಯಲ್ಲಿ ನಿಮ್ಮ ಕಾ- ಕಾರ್ಯ ಇರಲಿ ಅನ್ನುವುದನ್ನು ನಮಗೆ ಕಿವಿಮಾತು ಹೇಳಿದ್ದಾರೆ. ಅದನ್ನು ನಾವು ಸರ್ವ ಸಿಬ್ಬಂದಿ ವರ್ಗದವರು, ಸ್ಥಳೀಯ ಹಿರಿಯರು ಎಲ್ಲರೂ ಸೇರಿಕೊಂಡು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಸಫಲರಾಗ್ತೇವೆ ಅನ್ನುವಂಥ ಆತ್ಮವಿಶ್ವಾಸ ನಮ್ಮಲ್ಲಿದೆ. ನಮ್ಮ ಚೇರ್ಮನ್ ಎಸ್ ಪಿ ಕಾಮತ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನೋಡಿ, "You think always positively" ಅಂತ. ಧನಾತ್ಮಕವಾಗಿ ಚಿಂತೆ ಮಾಡಿ, ಆ ಚಿಂತನೆ ನಿಮಗೆ ಯಾವಾಗ ಕೈ ಬಿಡೋದಿಲ್ಲ. ಧನಾತ್ಮಕ ಚಿಂತನೆಗಳು ಯಾವ ವ್ಯಕ್ತಿಯನ್ನು ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಆ ಹಿನ್ನೆಲೆಯಲ್ಲಿ ನೀವು ಕಾರ್ಯತತ್ಪರರಾಗಿ ಅನ್ನುವಂತಹ ಕಿವಿ ಮಾತನ್ನು ಹೇಳಿದಾರಲ್ಲ, ಅದನ್ನು ನಾವು ಪಾಲನೆ ಮಾಡ್ತಾ ಇದ್ದೇವೆ. ಎಲ್ಲ ಸಿಬ್ಬಂದಿ ವರ್ಗದ ಆ, ಸಹಮತ ಮತ್ತು ಸಹಕಾರ, ಕಾರ್ಯತತ್ಪರತೆ ನಮ್ಮನ್ನು ಮುನ್ನಡೆಯಲಿಕ್ಕೆ ಬಹಳ ಪ್ರೋತ್ಸಾಹ ಕೊಡ್ತಾ ಇದೆ. ತಮ್ಮೆಲ್ಲರ ಸಹಕಾರವನ್ನು ನಾನು ನಿರೀಕ್ಷೆ ಮಾಡ್ತಾ ಇದ್ದೇನೆ.